ಲಕ್ಷ್ಮೀದೇವಿ ಯಾರಿಗೆ ಒಲಿಯುತ್ತಾಳೋ ಅವರು ಧನ ಸಂಪತ್ತಿನ ಕುಬೇರರಾಗ್ತಾರೆ. ಶ್ರೀಮಂತಿಕೆ ಅವರ ಜೀವನವನ್ನ ಹಸನಾಗಿಸ್ತದೆ. ಲಕ್ಷ್ಮೀದೇವಿಯು ಯಾವ ಮನೆಯಲ್ಲಿ ನೆಲೆಸ್ತಾಳೋ ಆ ಮನೆಯಲ್ಲಿ ಎಂದಿಗೂ ಧನ ಧಾನ್ಯದ ಕೊರತೆ ಎದುರಾಗೋದೇ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರೂ ಲಕ್ಷ್ಮೀದೇವಿಯನ್ನ ಒಲಿಸಿಕೊಳ್ಳಲು, ಆಕೆಯ ಆಶೀರ್ವಾದವನ್ನ ಪಡೆದುಕೊಳ್ಳಲು ಬಯಸ್ತಾರೆ. ಲಕ್ಷ್ಮೀದೇವಿಯನ್ನ ಪೂಜಿಸೋದಕ್ಕಾಗಿ ಜನರು ತಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿಯ ವಿಗ್ರಹವನ್ನ ಮತ್ತು ಫೋಟೋಗಳನ್ನ ಇಟ್ಕೊಂಡಿರ್ತಾರೆ. ಲಕ್ಷ್ಮೀದೇವಿಯ ಫೋಟೋವನ್ನ ಅಥವಾ ವಿಗ್ರಹವನ್ನ ಮನೆಯಲ್ಲಿ ಇಟ್ಕೊಳ್ಳುವಾಗ ಕೆಲವೊಂದು ನಿಯಮಗಳನ್ನ ಕಡ್ಡಾಯವಾಗಿ ನೀವು ಅನುಸರಿಸಬೇಕು. ಲಕ್ಷ್ಮೀದೇವಿಯ ಯಾವ ಫೋಟೋವನ್ನ ಮನೆಯಲ್ಲಿ ಇಟ್ಕೊಳ್ಬೇಕು, ಹೇಗಿಟ್ಕೊಳ್ಬೇಕು, ಅನುಸರಿಸಬೇಕಾದ ನಿಯಮಗಳು ಏನು ಎಂಬುದನ್ನ ತಿಳಿದುಕೊಂಡಿರೋದು ತುಂಬಾನೇ ಮುಖ್ಯ. ಹಾಗಾಗಿ ಈ ವಿಡಿಯೋದ ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ಅದಕ್ಕೂ ಮುನ್ನ ಮಾತೆ ಮಹಾಲಕ್ಷ್ಮಿ ದೇವಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ನಮಗೂ ನಮ್ಮ ಕುಟುಂಬಕ್ಕೂ ಸಿಗಬೇಕು ಅಂತ ತಾಯಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡಿ. ಮೊದಲನೆಯದಾಗಿ ನಮಗೆ ವಿವಿಧ ರೀತಿಯಾದ ಹಲವು ಲಕ್ಷ್ಮಿ ಫೋಟೋಗಳು ಸಿಗ್ತವೆ. ಕೆಲವೊಮ್ಮೆ ನಾವು ಕಣ್ಣಿಗೆ ಸೊಗಸಾಗಿ ಕಾಣುವಂತಹ ಲಕ್ಷ್ಮೀ ದೇವಿಯ ಫೋಟೋವನ್ನ ಮನೆಗೆ ತೆಗೆದುಕೊಂಡು ಬಂದು ಅದನ್ನ ಮನೆಯಲ್ಲಿ ಇಟ್ಕೊಳ್ತೇವೆ. ಲಕ್ಷ್ಮೀ ದೇವಿಯ ಇಂತಹ ಫೋಟೋಗಳನ್ನ ನಾವು ಖರೀದಿಸಿ ಮನೆಯಲ್ಲಿ ಇಡುವ ಮುನ್ನ ಸಾಕಷ್ಟು ಬಾರಿ ಯೋಚಿಸಿ ನಂತರ ಖರೀದಿಸಬೇಕು. ಯಾಕಂದ್ರೆ ಫೋಟೋದಲ್ಲಿ ಲಕ್ಷ್ಮೀ ದೇವಿ ಯಾವ ರೀತಿ ಇದ್ದಾಳೆ, ಹೇಗೆ ಕುಳಿತಿದ್ದಾಳೆ ಎಂಬುದನ್ನ ಸರಿಯಾಗಿ ಗಮನಿಸಿ ಮನೆಗೆ ತೆಗೆದುಕೊಂಡು ಬರಬೇಕು. ಹೌದು, ಮನೆಯಲ್ಲಿ ನೀವು ಯಾವಾಗ್ಲೂ ಕಮಲದ ಮೇಲೆ ಕುಳಿತಿರುವ ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಫೋಟೋವನ್ನ ತೆಗೆದುಕೊಂಡು ಬರಬೇಕು. ಕಮಲದ ಮೇಲೆ ಕುಳಿತಿರುವ ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಫೋಟೋವನ್ನ ಮನೆಯಲ್ಲಿ ಇಡೋದ್ರಿಂದ ಲಕ್ಷ್ಮೀ ದೇವಿಯು ಶೀಘ್ರದಲ್ಲೇ ನಿಮ್ಮ ಮೇಲೆ ಸಂತುಷ್ಟಳಾಗ್ತಾಳೆ ಮತ್ತು ನಿಮ್ಮ ಮೇಲೆ ತನ್ನ ಆಶೀರ್ವಾದವನ್ನ ಸುರಿಸ್ತಾಳೆ. ಮಾತೆ ಮಹಾಲಕ್ಷ್ಮಿಯ ಫೋಟೋವನ್ನ ದೇವರ ಕೋಣೆಯಲ್ಲೇ ಇಡಬೇಕು. ಹೌದು, ನೀವು ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹವನ್ನ ಮನೆಯಲ್ಲಾಗಿರಬಹುದು ಅಥವಾ ಕಚೇರಿಯಲ್ಲಾಗಿರಬಹುದು, ಅದನ್ನ ಇಡುವಾಗ ಆಕೆಯ ಭಂಗಿಯನ್ನ ಸರಿಯಾಗಿ ಗಮನಿಸಬೇಕು. ಲಕ್ಷ್ಮೀ ದೇವಿಯು ಕಮಲದ ಮೇಲೆ ಕುಳಿತಿರುವ ಫೋಟೋ ಅಥವಾ ವಿಗ್ರಹವನ್ನ ನಾವು ಕೇವಲ ಮನೆಯಲ್ಲಿ ಮಾತ್ರ ಇಡಬೇಕು. ಅದರಲ್ಲೂ ಮನೆಯ ದೇವರ ಕೋಣೆಯಲ್ಲಿ ಮಾತ್ರ ಇಡಬೇಕು ಅನ್ನೋದನ್ನ ಮುಖ್ಯವಾಗಿ ಗಮನದಲ್ಲಿಟ್ಕೊಳ್ಳಿ. ಮನೆ ದೇವರ ಕೋಣೆಯಲ್ಲಿ ನೀವು ನಿಂತಿರುವ ಲಕ್ಷ್ಮೀ ದೇವಿಯ ವಿಗ್ರಹ ಅಥವಾ ಫೋಟೋವನ್ನ ಎಂದಿಗೂ ಇಡಬಾರದು. ಮನೆಯಲ್ಲಿ ನಿಂತಿರುವ ಲಕ್ಷ್ಮೀ ದೇವಿಯ ಫೋಟೋವನ್ನ ಇಡೋದ್ರಿಂದ ಅದು ನಕಾರಾತ್ಮಕತೆಯನ್ನ ತರ್ತದೆ. ಮನೆಯಲ್ಲಿ ದುಷ್ಟ ಶಕ್ತಿಗಳು ನೆಲೆಯಾಗುವಂತೆ ಮಾಡ್ತದೆ.
ನಿಂತಿರುವ ಲಕ್ಷ್ಮೀ ದೇವಿಯ ಫೋಟೋವನ್ನ ಮನೆಯಲ್ಲಿ ಇಡೋದ್ರಿಂದ ಆಕೆ ಯಾವಾಗ ಬೇಕಾದ್ರೂ ನಿಮ್ಮ ಮನೆಯನ್ನ ತೊರೆದು ಹೋಗಬಹುದು. ಮಾರುಕಟ್ಟೆಯಲ್ಲಿ ಮಾರಾಟಕ್ಕೆಂದು ಇಟ್ಟಿರುವ ಲಕ್ಷ್ಮೀ ದೇವಿಯ ಎಲ್ಲಾ ಫೋಟೋಗಳು ನೋಡಲು ಆಕರ್ಷಕವಾಗಿರಬಹುದು ಅಥವಾ ನೋಡಲು ಸುಂದರವಾಗಿ ಕಾಣಲೂಬಹುದು. ಆದ್ರೆ ಎಲ್ಲಾ ರೀತಿಯ ಫೋಟೋಗಳನ್ನ, ವಿಗ್ರಹಗಳನ್ನ ಮನೆಯಲ್ಲಿಟ್ಕೊಳ್ಳೋದು ಮಂಗಳಕರವಲ್ಲ. ಅಂತಹ ಫೋಟೋಗಳನ್ನ ಖರೀದಿಸುವಾಗ ಸರಿಯಾಗಿ ಗಮನಿಸಿ ನಂತರ ಖರೀದಿಸಬೇಕು. ಧನ್ಯವಾದಗಳು.